Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಇಲ್ಲಿ ಹೂವು ಅದಾವ್ರಿ, ಹೂವು ತೊಗೊಂಡೋಗಿ ಅಲ್ಲಿಟ್ಟು ಅಮ್ಮ ಕರ್ಕೊಂಬಂದ್ಬಿಡ್ತೀನಿ ರೀ. ಇಲ್ಲಿ ಬಾಂಡೆ ಭಾಳ ಅದಾವ್ರಿ, ಯಾರಿ ಪತ್ತಿ ಕಾಕತ್ತ ಅರ್ಶಿಯ ಹೋಗ್ಯಾಳ್ರಿ ಈಗ. ಆಕೇನೋ ರಜೆಯಲ್ಲೇ ಲೆಟ್ರ್ ಬರ್ಕೊಟ್ಬಿಡ್ತೀನಂತ್ರಿ ಶಾಲಿಗೆ, ಇವತ್ತು ಬಿಟ್ಟಾಳ್ರಿ ಆಕೆ. ಅಮ್ಮನ ಕಡೆ ಹೋಗ್ಯಾಳ್ರಿ ಆಕೆ ಆಲ್ರೆಡಿ ಜಲ್ದಿನೇ ಎದ್ದು. ಇಲ್ಲಿ ಮನೆ ಬಂದಿರ ನಾನು ಅಮ್ಮನ ಕರ್ಕೊಂಡು ಹೋಗ್ಬೇಕಂತಂದು ಅವ್ರಿಗೂ ನೀರು ಕಾದದ್ದು ರೀ. ಬರ್ರಿ ಹೋಗಂ ಬರ್ರಿ, ಬಂದು ಅವ್ನ ಪುಡ ತುಂಬನಂತ ಬರ್ರಿ. ಈ ಸಕ್ಕರೆ ತುಂಬಬೇಕಾಗಿತ್ತು ರೀ, ನಾವು ಸಕ್ಕರೆ ತುಂಬಬೇಕಾಯ್ತು. ಹಾಗಾಗಿ ಅಮ್ಮಗೆ ನಿಂದೆ ಜಳಕ ಮಾಡಿ ಬಂದು ಕುಂದ್ರಂತ ಬರ್ರಿ ಅಂತ ಹೇಳಕತ್ತೀನಿ ರೀ. ಇಲ್ಲ ಅಮ್ಮ ಕರ್ಕೊಂಡು ಹೋಗಕತ್ತೀರಿ ನಾ ಮತ್ತೆ ಚಹಾ ಮಾಡ್ಕೊಂಡು ಅಲ್ಲಿ ಹೋಗಿ ಚಹಾ ಕುಡಿತೀವಿ ರೀ. ಈಗ ಹೋಗಿ ಹೋಗ್ಬೇಕನ್ವ ಇವತ್ತು?
ಹ್ಞೂ ಬೇವ,
ಮತ್ತೆ ಯಾರು ಸುಲ್ತಾನ್ ಇಲ್ಲೇ ಬಂದು ಮಕ್ಕಂದಾರಿ, ನೂರ ಮಂದಿ ಮಕ್ಕಂದಾರ ಹೇಳವಲ್ರಿ ಅವ್ರು.
ಯಾರಿಗಾರ
ಹೂವಿನ ಅಣ್ಣ ರೀ, ಇದ್ರ ಆಟೋ ಅಣ್ಣ ರೀ ಫೋನ್ ಹಚ್ಚಂಬರ್ರಿ.
ಹ್ಞೂ ಫೋನ್ ಹಚ್ಚಿ
ಇಲ್ಲಿ ನಮ್ಮ ಮಮ್ಮಿ ಸಕ್ಕರೆ ತುಂಬತ್ತಾರಿ. ಇವತ್ತು ಕತ್ತಲ್ರ ಆತಲ್ಲ ಮಮ್ಮಿ.
ಹ್ಞೂ ಕತ್ತಲ್ ರಾತ್ ನೋಡ ಇವತ್ತು, ಇವತ್ತು ಗದ್ದನ ಗದ್ದಲಮ್ಮ.
ಹಾ, ಹಂಗಂತೀವಿ ಗದ್ಲ ಆಗಲ್ಲದು.
ಏ ಯಾಕಾಯ್ತಾ
ನೀನ್ ನೋಡಿದಿಲ್ಲ?
ಇವತ್ತು ನೋಡೋಣ ತಡಿ, ನಿಂಗ ಗೊತ್ತಾಕತಿ.
ಹಾ,
ಹಾಂ,
ಇಲ್ಲ ಅರ್ಶಿಯ ಕೊಡತ್ತಾರ.
ಈಗ ನಾನು ಇದಕ್ಕೆ ಹೋಗ್ಬೇಕ್ರಿ, ಎ ಪಿ ಎಮ್ ಸಿ ಹೋಗ್ಬೇಕು ಹೂ ತೊಂಬರಕ. ಈಗ ಇವನ್ನ ಇದು ಮಾಡಕ ಇದಿಷ್ಟು ಮಾಡಿದಿರಿ ಈಗ, ಮತ್ತು ಅಲ್ಲಿ ಹೂ ಖಾಲಿ ಆಗ್ಬಿಡ್ತಾವ್ರಿ, ಹಾಗಾಗಿ ಹೋಗ್ಬೇಕ್ರಿ ಈಗ. ಇವತ್ತು ಹೂ ಭಾಳ ಹೊಕ್ಕವ್ರಿ, ಹಾಗಾಗಿ ಅವು ಉಳ್ಕಿದ್ದು ಬಂದಿದ ಮೇಲೆ ತುಂಬಿದ್ ರಾತ್ರಿ. ಇಲ್ಲ ಈಗ ಯಾರ ಬಂದ್ರೂ ತುಂಬ್ತಾರೆ. ಅಲ್ಲಿ ನಮ್ಮ ಮನೆಯವ್ರು ಕುಂತಾರ. ಹೋಗಿ ಬರ್ಲಮ್ಮ, ನಮ್ಮ ಮನೆಗೆ ಹೋಗಿ ಬರ್ಲ್ರ?
ಮನೆಗೆ ಹೋಗಿ ಬರ್ತೀಯ?
ಹ್ಞೂ, ಬುರ್ಕ ತೊಗೊಂಬರ್ತೀನಿ ತಡ್ರಿ.
ತೊಂಬ ಹೋಗ್ ಲಗುನ್ ಬಾ.
ಈಗ ಬಂದು ನಾನು ಬುರ್ಕ ಹಾಕ್ಕೊಂಡೀರಿ, ಬ್ಯಾಗ್ ತೊಗೊಂಡು ಹೋಗ್ಬೇಕಂದು. ಹುಡುಗರು ನೋಡ್ರಿ ಬೆಳ್ ಬೀಳ್ತಾನ ಇದಕ್ಕೆ ಹೋಗಿ ಸವಾರಿಗೆ ಹೋಗಿ ಬಂದು ಮಕ್ಕೊಂಬಿಟ್ಟವ್ರಿ. ನೋಡ್ರಿ ನಾಲ್ಕು ಮಂದಿ ಹೆಂಗೆ ಮಕ್ಕೊಂಡಾರ ಇವ್ರು. ಇವಂತ ಹಾಸ್ಕೊಳದ ಹೊಚ್ಕೊಂಬಿಟ್ಟಾನ್ರಿ ಮ್ಯಾಲೆ ರೀ. ಇಲ್ಲಿ ಯಾರಿಪ್ಪ ಕೊಡಾಕತ್ಲರಿ, ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತೀನಿ ರೀ. ಈಗ ಒಲೆ ಒಲೆ ಅನ್ನಕತ್ರ ನಿನ್ನಿಗತೆ ಬರ್ತೀರಿ ಏನಂತೀರಿ ಅಂತೇಳಿ ಅಂದ ಕರ್ಕೊಂಡು ಹೊಂಟೀನಿ ರೀ. ಇಲ್ಲಿ ನಾವು ಹೂವಿನ ಮಾರ್ಕೆಟ್ ಬಂದಿರಿ. ಹೂವಿನ ಮಾರ್ಕೆಟ್ ಬಂದ್ವಿ ಅಂದ್ರೆ ಹೂವು ಅಂಕರ ಹೂವಿನ ಮುಂದೆ ನಿಂದ್ರಂಗಿಲ್ಲ ಇಲ್ರಿ. ಆ ನಮ್ಗೆ ರೇಟ್ ಆದ್ರೂ ತೊಗೊಳ್ಬೇಕಲ್ರಿ, ತೊಗೊಳದ್ರಿ. ಇಲ್ಲ ಇಲ್ಲ ಸರಿ ಹಾಕ್ಬಿಡ್ರಿ ಅಣ್ಣಾರ. ಈ ಥರ ಹೂ ಕುಲ ಇದ್ವು ಕಡಿಮೆ ರೀ, ಎಲ್ಲ ಬಾಕ್ಸ್ ಬಾಕ್ಸ್ ಹಾಕಿಟ್ಬಿಟ್ರಿ ನೋಡ್ರಿ. ಬಾಕ್ಸ್ ತೊಗೊಂಡಿರಿ ನಾವು ಇವನ್ನ ಒಂದ್ ಸ್ವಲ್ಪ. ಅದು ಎರಡು ಕೆ ಜಿ ಕೊಡ್ರಿ, ಇದು ಎರಡು ಕೆ ಜಿ ಕೊಡ್ರಿ ನನಗಿದು. ಇಲ್ಲಿ ಚೆಂಡು ಹೂ ತೊಗೊಳಕತ್ತೀವ್ರಿ. ಹಾಂ ರೀ, ಅದು ಎರಡು ಕೆ ಜಿ ಕೊಡ್ರಿ. ಇವ ಏನು ಗದ್ಲು ತುಂಬಿತ್ರಿಪ್ಪ, ವಿಪರೀತ ಗದ್ಲ ರೀ ನೋಡ್ರಿ. ಅವ್ರೆಲ್ಲಾರು ಬರಂಗ್ ತಗೋಬೇಕಂದ್ರಿ ಯೂಟ್ಯೂಬ್ ಒಳಗ್ರಿ, ಎಲ್ಲಾರು ಬರ್ತೀರಿ ತಗೋರಿ.
ಹ್ಮ್ ಇಲ್ಲಿ ಗುಲಾಬಿ ಹೂ ತಗೋಬೇಕಂತ ಬಂದಿದ್ರಿ, ಸಣ್ಣ ಗುಲಾಬಿ ಹೂ. ಆದ್ರೆ ಇಲ್ಲ ಇಲ್ಲಿ ನೋಡ್ರಿ ಗದ್ಲ ಒಳಗೆ ತುಂಬಿರೋದ್ರಿ, ಒಳಗೆ ಏನು ಹೋಗಕ್ ಜಾಗನೇ ಇಲ್ಲ, ಹಂಗೈತ್ರಿ ಗದ್ಲ. ತಂಬರಿ ಬ್ಯಾಗ್ ಬ್ಯಾಗ್ ಕೊಡ್ರಿ ನಂಗೆ, ಅಲ್ಲಿ ಮುಂದೆ ಹೋಗಿ ಕೇಳಂತಾಡ್ರಿ ನೋಡೋಣ. ಹೂವು, ನಿಂಬೆಹಣ್ಣು ಮತ್ತು ಪ್ಯಾಕೆಟ್, ಇಂಥ ಪ್ಯಾಕೆಟ್ ಬೇಕಾದ್ರೆ ಪ್ಯಾಕೆಟ್ ಅವೆಲ್ಲ ತಗೊಂಡು ಬಂದಿರಿ ನಾವೀಗ. ಮನೆಗೆ ಹೋಗಿಲ್ಲ ನೀನು?
ಹೋಗ್ತೇನೆ.
ಇರ್ತವ್ರೆ ಕುಂದ್ರೆ ಏನು ಹೊಕ್ಕಿದಿ
ಬ್ಯಾಡ ಬೇ, ಕುಂದ್ರ ನೀ ಕುಂತ್ರ ವ್ಯಾಪಾರ ಆಗೋದು.
ನೋಡಲ್ಲ ಅಮ್ಮ, ನೀ ಕುಂತ್ರೆ ವ್ಯಾಪಾರ ಆಗದಂತ.
ಮಾಡಂತ ತಗೋ ಹಿಂದ್ಯಾಗ ಹೋಗಿ ಯಾರೋ ಒಬ್ರು ಬಂದ್ರಂದ್ರ ಮಾಡಂತೆ.
ಹಿಂದಗಡ್ಸಕ್ ಹೋಗಿ ಮಾಡ್ಬೇಕಂತಗ.
ಎಣ್ಣಿದ್ ಕೊಡ್ಬೇ ಅಲ್ಲಿ ಎತ್ತಿ ಹಸ್ರತ್ತಲ್ಲಿ ತೇಲ್ಕ ಲೆಗ್ಜ
ಎಣ್ಣಿದಂತ ನೋಡ್ರಿ ಐತ್ರಿ ಅಲ್ಲಿ ಸ್ವಲ್ಪ ಅದ ನೋಡ್ರಿ, ಅದ್ರಾಗ ಹಾಕೊಂಡ್ಬಿಡ್ರಿ ಅವನ ತಾಟ್ನೊಳಗಿನ.
ಏ ಕರಕ ಚೋಡ್ ವಾಚ.
ಈಗ ಸಕ್ರೆ ಕಟ್ಟಾಕತ್ತೀರಿ ಇವನ್ನ. ಇವು ಅವಸರದಾಗ ಆಗಂಗಿಲ್ರಿ, ಬರಬರ ಕಟ್ಟಾವ. ಅದಕ್ಕೆ ಈಗ ಒಂದಿಷ್ಟು ಮೊದ್ಲ ಮಾಡಿಟ್ಬಿಟ್ಕೊಂಡಿರ್ತೀವ್ರಿ. ಇವತ್ತು ಗದ್ಲಲ್ಲಮ್ಮ, ಇವತ್ತು ಕತ್ತಲ್ ರಾತ್ರಿ ಅಲ್ರಿ ಇವತ್ತು.
ಹ್ಮ್, ಇವತ್ತೊಂದ್ ದಿವ್ಸ ಗದ್ಲ.
ಇವತ್ತೊಂದಿನ ಗದ್ಲ ಭಾಳ ಆಗತ್ರಿ ಇವತ್ತು. ನಾನು ಮನಿಗೆ ಹೋಗ್ಬೇಕಂದೆ, ಅಮ್ಮ ಹೋಲ್ ಬಿಡಿ ಆಮೇಲೆ ಹೋಗ ಅಂತ ಅನ್ನಕತ್ತಾರೆ. ಅಡಿಗೆ ಮಾಡೋದೈತ್ರಿ. ನಾವ್ ಇವತ್ತು ಒಗ್ಗರಣೆ ಅನ್ನ, ಬದ್ನಿಕಾಯಿ ಪಲ್ಯ, ದಾಲ್ಚಾ, ಸರ್ಬತ್ತು ಮಾಡಿ ಪಾತ್ಯಂಗ್ ಕೊಡಿಸ್ಬೇಕ್ರಿ ನಾವು ಇವತ್ತು.
ಮಾಡಂತ ತಗೋ.
ಹೋಗ್ತೀನಿ ಅಂದ್ರೆ ಅಮ್ಮ ಈಗ ಬ್ಯಾಡ್ತಾ ಈಗ ಬ್ಯಾಡ್ತಾಗ ಅನ್ನಕತ್ತಾರೆ. ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಂಡೇನಿ, ಹೋದ್ರ ಆತ್ ಬಿಡು ಅಂತ ಹೇಳ. ಆಯ್ತು ತಗೋರಿ, ನೀವು ಯಾವ ಹೋಗಂತೀರ ಯಾವ ಹೋಗ್ರಿ. ಹ್ಞೂ ಇಲ್ಲಿ ನೋಡ್ರಿ ಸಕ್ರೆ ಸಕ್ರೆ ಮತ್ತೊಂದು ಇದನ್ನು ತುಂಬಿಟ್ಟಿವ್ರಿ. ಈಗ ಬೆಳಿಗ್ಗೆ ಒಂದು ತುಂಬಿದ್ವಿ, ಈಗ ಒಂದು ತುಂಬಿದ್ವಿ. ಇವತ್ತು ಕತ್ತಲ್ ರಾತ್ರಲ್ರಿ, ಇವತ್ತು ಗದ್ಲನ ಗದ್ಲ. ಇಲ್ಲೇ ಅಮ್ಮ ಪುರಿ ತರ್ಸಿರಿ, ಮತ್ತು ಪುರಿ ನಾಷ್ಟ ಮಾಡಕತ್ತೀವ್ರಿ ಈಗ ಇಲ್ಲೇ ಎಲ್ಲೆಲ್ಲ ಕುತ್ಕೊಂಡು.
ಆತ್ ಪುರಿ ಅದು.
ಆದ್ರೆ ತಿಂದ್ರೆ ಹ್ಞೂ ನಾವು ತಿಂದೇವ್ರಿಪ್ಪ. ಈಗ ಒಂದು ಬುಟ್ಟಿ ತುಂಬಿಟ್ಟೆ, ಮತ್ತೊಂದು ಬುಟ್ಟಿ ತುಂಬಾಕತ್ತೀವ್ರಿ ಈಗ ಇಲ್ಲಿ. ಅಮ್ಮ ಪೂಡ ಮಾಡಿಟ್ಟಾರ, ಮತ್ತು ಎಣ್ಣೆ ಖಾಲಿ ಆತು, ಮತ್ತು ಎಣ್ಣೆ ಹಾಕಿ ಕೊಡಕತ್ತಾಳ್ರಿ ಅಮ್ಮ. ಈ ಥರ ಉದನ್ ಕಡ್ಡಿ ಚುಚ್ಚಬೇಕಿದ್ದಕ್ಕೆ. ಏ ಅರಿಪ ಅರಿಪ ತಗೊಂಡೋಗ ಇದನ್ನ ಬುಟ್ಟಿ ತಗೊಂಡೋಗ. ಇಲ್ಲಿ ನೋಡ್ರಿ ಮತ್ತೊಂದು ಬುಟ್ಟಿ ತುಂಬಾಕತ್ತೀರಿ ನಾವು.
ಒಂದು ಎಣ್ಣೆಗೆ ಬೇಸನ್ ತಕ.
ನಮ್ಮ ಅಪ್ಪ ಬಂದ್ರಿ ಇಲ್ಲಿ ರೀ.
ಇನ್ನೊಂದು ತೋರಿ.
ನಮ್ಮ ಅಪ್ಪ ಅಮ್ಮ ಇದು ಹೂವು ಹಾಕಿ ಕಿಡಕತ್ತಾರ ಪ್ಯಾಕೆಟ್ಗೆ.
ಅದಕ್ಕೂ ಅವ್ರಿಗೂ ಇನ್ನೊಂದಕ್ಕೂ ಎಣ್ಣೆ ಕೊಡು.
ನಮ್ಮ ಅಪ್ಪನ ನಮ್ಮ ಸಹನನ.
ಇನ್ನೊಂದಕ್ಕೂ ಎಣ್ಣೆ ತೋರಿ.
ಆಮೇಲೆ ಅಮ್ಮ ಉಡಿ ತುಂಬಾಕತ್ತಾರ ಇಲ್ಲಿ, ಉಡಿ ತುಂಬಿಕೊಡಕತ್ತಾರ. ನಾನು ಮನೆಗೆ ಹೋಗ್ಬೇಕ್ರಿ ಇನ್ನು.
ಹಿಡಿ ಬಳಿ ಹಾಕಿ.
ನಮ್ದಿನ್ನೂ ಒಗ್ಗರಣೆ ಅನ್ನೋನಿಲ್ಲ,
ಬಳಿದಲ್.
ಈ ನಿಮ್ದು ಲಗ್ನ ಫಿಕ್ಸ್ ಆಕತ್ತಲ್ಮ, ಫಿಕ್ಸ್ ಆಗಿ ಲಗ್ನ ನೀವು ದೇವ್ರ ಉಡಿ ತುಂಬ್ತೀರಲ್ಲ, ಅವಾಗ ಬಂದು ಈ ತಾಯಿ ಗುಡಿ ತುಂಬಿ ಹೋಗ್ರಿ.
ಜಿಗರಿ ಪಲ್ಯನಿಲ್ಲ, ದಾಲ್ಚನಿಲ್ಲ, ದೇವ್ರಿಗೆ ಇನ್ನೂ ಏನಿಲ್ಲಪ್ಪ. ಹ್ಞೂ ಬೆಳಗ್ಗೆ ಬಂದಾರ, ನಾವು ಮನೆಗೆ ಹೋಗಿಲ್ರಿ ಈಗ ವಾಪಸ್ ರೀ. ಮತ್ ಬೇಕಲ್ಲಲ್ರಿ ಇಲ್ಲಿ ಬರೇ ಸಕ್ಕರೆ ತುಂಬದ ಹಾಕದಿದ್ರಿ ನಾನು ಕರೆ ಹೊತ್ತು ಬೆಳಗ್ಗೆದ್ದ.
ಅಲ್ಲ, ಏನಿಲ್ಲ, ಸುಮ್ಮನೆ ಓದ್ ಕೊಟ್ಬಿಡ್ರಿ
ಹ್ಞೂ ರೀ, ಅದಕ್ಕೆ ಏನಂದ್ರ ಅಮ್ಮ ಹೋಲ್ ಬೇ ಮಾಡೋದಂತಿ
ಮನಸ್ಸಾಗ ಬಡ್ಕೊಂಡು ಕೊಟ್ಟು ಬಿಡ್ರಿ ಅಲ್ಲಿ.
ಮನಸ್.
ಸುಮ್ಮನೆ ಕುಂದ್ರ ಅಂದ್ರ ಹಂಗಾಗಿ
ಅವರ ಕಟ್ತಾರ, ನೀವು
ಅವ್ರ ಕಟ್ತಾರ, ನೀವು ಮನಸ್ಸಿನಾಗ ಬೇಡ್ಕೊಂಡ್ ಅವ್ರ ಕೈಯಾಗ ಕೊಟ್ಟು ಬಿಡ್ರಿ.
ಮತ್ತ ಅದು ಮಾಡಕ್ ಬರತ್ ಮನೆಗೆ ಹೋಗಿ ಮತ್ತೆ ರಾತ್ರಿಗೆ ಆದ್ರೆ ಮಾಡ್ಸಕ್ ಬರತ್ರಿ ಅದೇನು. ಅದಕ್ಕೆ ಸುಮ್ಮನೆ ಕುತ್ಕೊಂಡೆ ಅಪ್ಪ.
ನಿಮಗ್ ಮಕ್ಕಳ ಸಲುವಾಗಿ ಏನೈತಲ್ಲ ಅಲ್ಲ,
ಇಲ್ಲಿ ಇದನ್ನ ಹೂ ಹಾಕಿ ಕಿಡಾಕತ್ತಾರ ನಮ್ಮ ಅಪ್ಪ. ಆ ಇಲ್ಲಿ ನಮ್ಮ ಸುಮನರ್ದು ಬಂದ್ರಿ, ನನ್ನ ಜಾಗ ನಮ್ಮ ಸುಮನ್ ಕೈ ಬಿಟ್ಟು ಕೊಟ್ಟು ಎದ್ದೆ ಈಗ ನಮ್ಮ ಮೇಲೆ. ಈಗ ಟೈಮ್ ಎಷ್ಟಾತು? ಆತನು ಇನ್ ಮ್ಯಾಗ ಹೋಗಿ ಅಡಿಗೆ ಮಾಡ್ಬೇಕು ನಾನು. ಬೆಳಗ್ಗೆದ್ದು ಏನು ಹರಾನಿಲ್ಲ ಶಿವನಿಲ್ಲಿನ ಇಲ್ಲಿ ನಾ ಮಾಡಿದ್ದೀನಿ ಅಷ್ಟ. ಹೋಗಿ ಅಡಿಗೆ ಮಾಡಿ ಪಾತ್ರೆ ಕೊಡಿಸ್ಬೇಕು ನೋಡಿ ಇನ್ಮೇಲೆ ನಾನು.
ಏನಿಲ್ಲ ನೋಡ, ಎಲೆ ಪುರೆ ಬಿಟ್ಟು ಕೂತ್ ತಿಂದು ಮತ್ ಮಾ ತುಂಬಾಗ ಇಲ್ಲ.
ಏನೇನಿಲ್ಲ ಕುತ್ಕೊಂಬಿಟ್ಟು.
ನಮ್ಮ ಅರ್ಶಿ ಹೋಗಿ ಬಂದ್ರಿ ಮನೆಗೆ, ಹೋಗಿ ಅಕ್ಕಿನೆಲ್ಲ ಫ್ರೆಶ್ ಅಪ್ ಆಗಿ ಬಂದು ಇವತ್ತು ಫುಲ್ ಗದ್ದನ ಹಾಕಿದ್ ಮತ್ತೆ ಅದು ಬುಟ್ಟಿ ತುಂಬಾಕ್ ಬಂತ್ರಿ. ಈಗ ತುಂಬಿದ್ದು ಬೆಳಗ್ಗೆದ್ದ ಬರೀ ಸಕ್ಕರೆ ತುಂಬದಾಗೈತ್ರಿ ನಮ್ದು. ಸಕ್ಕರೆ ತುಂಬದ ಸಕ್ಕರೆ ತುಂಬದ ಇವತ್ತು. ಇವತ್ತು ಕತ್ತಲ್ ರಾತ್ರಿ ಅಲ್ರಿ, ಇವತ್ತು ಗದ್ಲನ ಗದ್ಲ. ಆಸಿಫ್ ನಂಗ ಸ್ವಲ್ಪ ಕೊಡ, ಒಬ್ನ ತಿನ್ನಾಕತ್ತಿಯಲ್ಲ. ಹ್ಮ್ ಅರಿಪ ಹೋಗಿ ಬರ್ಲಮ್ಮ ನಮ್ಮ ಮನೆಗೆ. ಹಾಂ ಹಾಂ ನಮ್ಮ ಯಾಸಿನ್ ಬಂದಾಳ್ರಿ, ಅವ್ರಮ್ಮ ಬಂದಿಲ್ಲ ಇನ್ನು. ಯಾಸ್ಮಿನ್ ಅವ್ರಮ್ಮ ಸಾನು ನಮ್ಮ ಸಾನು ಬಂದಾಳ್ರಿ. ಹ್ಞೂ ಈಗ ಹೋಗಿ ಬರನ್ರಿಪ್ಪ ಮನೆಗೆ ನಾವು. ಬರ್ರಿ ಅಪ್ಪ ಮನೆಗೆ ಆಮೇಲೆ ರೀ. ಸುಮನ ಸುಮನ ಬರ್ರಿ ಆಮೇಲೆ ಮನೆಗೆ. ಇಲ್ಲಿ ನೋಡ್ರಿ ನಮ್ಮ ಮನೆಯವ್ರು ಕೈಲಾಡಿ ಕೊಳ್ಳಾಡಿ ಇಲ್ಲಿ ತೊಗೊಂಬಂದು ಕಟ್ಟಾಕತ್ತಾರಿ. ಆದನ್ರಿ ಅವ್ ಕಟ್ಟಾವ ಆದ್ರೆ ಹಾಂ ಅಲ್ಲೇ ಹೋರ್ ನೀವು ಅಮ್ಮ ಕಡೆ ಹೋಗ್ರಪ್ಪ, ನಾ ಅಡ್ಡಾಡಂಗಿಲ್ಲ ಈಗ. ಮತ್ತಿರ್ ಹಾಳಿ ತೊಗೊಂಡ್ಬಿಡಕಂತ್ರಿ. ನನಗೆ ಏನು ಮುಂಜಾನೆ ಕುಂತ್ ಕುಂತು ಕಾಲು ನೋಸಾಕತ್ಬಿಟ್ಟವ್ರಿ. ಇಲ್ಲಿ ನಾನು ಮನೆಗೆ ಬಂದು ಅನ್ನಕ್ಕೆ ಇಟ್ಟೀನಿ ರೀ ಮೊದಲು. ಅನ್ನ ಆತೀಗ ಬಿಳಿ ಅನ್ನ ಮಾಡಾಕಿಟ್ಟೇರಿ. ಅಮ್ಮ ಮತ್ತು ಅನ್ನ ಅನ್ನ ಬೇಕಲ್ರಿ. ದಾಲ್ಚದ ಇತ್ತು ನಿನ್ನಿದೆಲ್ಲ ಬಿಸಿ ಮಾಡಿಟ್ಟಿನಿ. ಈಗ ಅನ್ನಕ್ಕೆ ಮಸಾಲೆ ಆಮೇಲೆ ಕಡೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕು ರೀ. ಪಾತ್ಯಂಗೆ ಕೊಡ್ಸಕ್ಕೆ ಅದಕ್ಕೆ ರೀ ಒಗ್ಗರಣೆ ಅನ್ನ ಬದ್ನಿಕಾಯಿ ಪಲ್ಯ ದಾಲ್ಚ ಅದು ಮಾಡ್ಬೇಕು ರೀ. ಮತ್ತು ಶರ್ಬತ್ ಮಾಡ್ಬೇಕು ರೀ ನಾವು ಇವತ್ತು. ಅಷ್ಟೆಲ್ಲ ಮಾಡಬೇಕು, ಲೇಟ್ ಆಗುತ್ತೆ ಅಂದು ಅನ್ನಕ್ಕಿಟ್ಟೆ ರೀ. ಟೈಮ್ ನೋಡ್ರಿ ಅಲ್ಲಿ ಎರಡೂವರೆ ಆತ್ರಿ. ಈಗ ಹೋಗಿ ಅಮ್ಮಗೆ ಊಟಕ್ಕೆ ಕೊಟ್ಟು ಬಂದು ಸ್ವಲ್ಪ ಜಾಸ್ತಿನ ಹಾಕೊಂಡು ಹೋಗ್ತೀನಿ ರೀ. ನಮ್ಮ ಅಪ್ಪಾರ ಅವರೆಲ್ಲ ಹುಡುಗರು ಪಡುಗರು ಎಲ್ಲ ಅದಾರೆ, ಯಾರು ಹಾಕೊಂಡು ಹೊಲ್ರಾಗ ಮಾಡಿದ್ದನ್ನು ಅಷ್ಟು ಕಟ್ಕೊಂಡು ಹೋಗಿ ಅಲ್ಲಿಟ್ಟು ಬಂದು ನಾನು ಮತ್ತೆ ಮಾಡ್ತೀನಿ ರೀ. ಈಗ ಇಲ್ಲ ಅನ್ನ ಮಾಡ್ಕೊಂಡು ಡಬ್ಬಿ ಕಟ್ಟಿದ್ದೀರಿ ನಾನು. ಬಂದಿದ ಮೇಲೆ ಮಿಕ್ಸಿದು ಹಾಕ್ತೀನಿ ರೀ. ಹೋಗಿ ಮೊದಲು ಕೊಟ್ಟು ಬಂದುಬಿಡ್ತೀನಿ ರೀ ಅಮ್ಮಗೆ. ಇದು ಮೊದಲು ಬೆಲ್ಲ ನೆನೆ ಹಾಕೋಕೇನಿ ರೀ, ಶರ್ಬತ್ ಮಾಡ್ಬೇಕಲ್ರಿ ಇದನ್ನು. ಹಂಗಾಗಿ ಹ್ಞೂ ಇಲ್ಲ ಅನ್ನಕ್ಕಿಟ್ಟಿರಿ ನಾನು. ಆಚೆ ಕಡೆ ಬದ್ನಿಕಾಯಿ ಪಲ್ಯ ಈ ಕಡೆ ಬಂದಿರಪ್ಪ. ಮಿಕ್ಸಿ ಒಂದು ಕಡೆ ಹೋಗಿ ಮಾಡ್ಸ್ಕೊಂಬರ್ಬೇಕ್ರಿ ಅದನ್ನ. ಇದು ನೀರು ಕುದಿಯೋದ್ರೊಳಗೆ ಆಚೆ ಕಡೆ ಒಗ್ಗರಣೆ ಅನ್ನ ಆತ್ರಿ, ಇಲ್ಲಿ ಬದ್ನಿಕಾಯಿ ಪಲ್ಯ ಆತು. ಈಗ ಶರ್ಬತ್ತಿಗೆ ರೀ, ಇಲ್ಲಿ ಶರ್ಬತ್ತಿಗೆ ರೀ ಇದು ಕಸಕಸಿ ರೀ. ಆಮೇಲೆ ಇದು ಸೋಪ್ ಅಂತಾರೆ, ಬಡೆ ಸೊಪ್ಪು, ಎಲೆಕಾಯಿ ಮತ್ತು ಒಣಸೊಂಟಿ ರೀ. ಈ ಕೊಬ್ಬರಿ ಒಂದು ಸ್ವಲ್ಪ ಹೆರ್ಚ್ಕೋಬೇಕು ರೀ. ಇಲ್ಲಿ ನೋಡ್ರಿ ಇದು ಶರ್ಬತ್ತ. ಈಗ ಇದನ್ನು ಚರಿಗೆ ಸೋಸ್ಕೊಂಬಿಡೋಣ ರೀ. ಇಲ್ಲಿ ಇದು ಹಾಕೀನಿ ರೀ ಬೆಂಕಿ ಕೆಂಡ ರೀ. ಆಮೇಲೆ ಇದಕ್ಕೆ ಏನು ಮಾಡೋಣ ಅಂದ್ರೆ ಈ ಥರ ಚರಿಗೆ ಡಬ್ಬ ಹಾಕಿಬಿಡೋಣ ರೀ. ಚರಿಗೆ ಡಬ್ಬ ಹಾಕಿ ಇದ್ರೊಳಗೆ ಶರ್ಬತ್ತು ಹಾಕೊಳ್ಳೋಣ ರೀ. ಈಗ ಎರಡು ಕಡೆ ದರ್ಗಾಕ್ಕೆ ಹೋಗಕ್ಕನ ರೆಡಿ ಆತ್ರಿ ಈಗ ಶರ್ಬತ್ತು.
ರೆಡಿ ಮಾಡಿದ್ಯಾ ಮಮ್ಮಿ?
ರೆಡಿ ಆತಮ್ಮ. ಈಗ ಇಲ್ಲಿ ಹೋಗಿ ಬರ್ದ ಆಮೇಲೆ ಕಡೆ ಬೀಪನ್ ದರ್ಗಾಕ.
ಹ್ಞೂ ಆಯ್ತು ತಗೋ,
ಓಕೆ, ನೀನು ಹೋಗ್ಬರ್ತಿ ಇಲ್ಲಿ ಹೋಗಿ ಹೋಗಿ.
ಹೊಕ್ಕೇನ್ ತಗೋ.
ಇಲ್ಲಿ ನಾವು ಬೀಪನ್ ದರ್ಗಾಕ್ಕೆ ಹೋಗ್ಬೇಕಲ್ರಿ, ಎಡಿ ಮಾಡ್ಕೊಂಬಂದ್ರಿ ಈಗ. ನಮ್ಮ ನಜ್ಮಾಪ ಬಂದಾಳ್ರಿ, ಬಡಿಯಪ್ಪ. ಹಾಂ ಈಗ ಆತ್ ನೋಡುವ ನಂದದು. ಹ್ಞೂ ಹಾಂ, ಇಲ್ಲಿ ಮೂರು ಜನ ನಿಂತಾರೆ ಇವ್ರು. ಮೂರು ಜನ ಮತ್ತೆ ಹಿಂದೆ ಇಬ್ರು, ಮತ್ತೆ ಆರಿಪ ಬೇಕು ಬರ್ತಾಳ, ನಸೀಮ ಬೇಕು ಬರ್ತಾಳ್ರಿ. ಈಗ ಇವನ್ ಕಟ್ಟಾಕತ್ತಿರವ ಲಾಡಿ, ಒಳಗಿನ ಲಾಡಿ ಪರ್ನ್ ಮಾಡ್ಬಿಟ್ಟಾಳ್ರಿ. ಯಾವ ಬಂದ್ ನೀನ?
ಹಾ, ಈಗ ಸ್ವಲ್ಪ ಹೊತ್ತು.
ಅದೇನ? ಹಾ ಹೌದ್ರಿ.
ಹಾಕಿ
ಹ್ಮ್ ಯಾರು ಸುಮನ್ ರೀ? ಸಹನಾ. ಹ್ಮ್ ನಾನು ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕುಂತಿದ್ ನೀರು ಅಂಗಡಿ ಕಡೆ ನಳ ಬಂತ ನಮ್ಮ ನೂರಮ್ಮ ಹೇಳ್ದ ಬಂದು ಜೋರ್ದವ. ನಾ ಏನು ನೀರು ಬಿಟ್ರಂತ್ರಿ ಈಗ ನೀರು ತುಂಬ ಕೆಲಸ ಮತ್ತೀಗ ನಮ್ದು. ಈಗ ಅಲ್ಲಿ ಕುಡಿಯೋಕೆ ತುಂಬಿದರೆ ಈ ಕಡೆ ಒಯ್ಬೇಕು. ಹುಡುಗರು ಬಂದವ್ರು ಇಲ್ಲಿ. ವ್ಯಾಪಾರ ಹೆಂಗೆ ನಡೈತಿ?
ಚಲೋ ನಡ್ದೈತಿ ಬಿಡಮ್ಮಿ.
ಹಾಂ ಹಾಂ ಹೌದು, ಭಾಳ ಹೌದಾ?
ಗದ್ಲಾ ಫುಲ್ ಐತಿ, ರೋಡಿನ ತನಕ ಬಂದೈತಿ. ಲೈನ್.
ಅಲ್ಲಿ ಇದು ಪಾಳೆ ಬಂತ ಈಗ?
ಹ್ಮ್, ನಮ್ಮ ಅಂಗಡಿ ಅಲ್ಲಿ ಮಠ ಬಂತ್ ನೋಡ್.
ಹೌದ್ರಿ. ಹಾಂ, ಅಲ್ಲಿ ಬಂತ?
ಹಾ, ಗಾಡಿ ಅಂಗಡಿ ಐತಲ್ಲ, ಅಲ್ಲಿ ಮಠ ಬಂತ.
ಅಯ್ಯ ಅಯ್ಯ. ಹಾಂ ಹಾಂ, ಚಲೋ ಆತು ಬಿಡು. ಹಾಂ ಸಾನಿಯಾ ರೀ.
ವ್ಯಾಪಾರ ಅಂತೂ ಫುಲ್ ಐತ್ ಬಿಡಮ್ಮಿ ಈಗ.
ಹಾಂ ಆಯ್ತು, ನೂರು ರೂಪಾಯಿ ಮಾಡಿರಿ ಬರೋಬ್ರ. ಇವ ನಾನು ನೀರು ತುಂಬ್ತೀನಿ.
ಈಗಂತೂ ಒಬ್ರು ಮಿಸ್ ಆಗಂಗಿಲ್ಲ.
ಹಾಂ, ಅಪ್ಪಾಗ ಬೇಡ ಅಂತೇಳಿ ಬರೋದಾ? ನಾ ಎಲ್ಲ ತುಂಬ್ಕೊಂತೀನಿ. ಅಲ್ಲಿ ಒಳಗೆ ಡ್ರಮ್ಮಿಗೆ ಹಾಕಿ ಬಂದೀನಿ ರೀ, ತುಂಬ್ತೇನೋ ಗೊತ್ತಿಲ್ಲ. ನೆಲ ಒರ್ಸಾಕತ್ತೀನಿ ಒಂದಿಟ್ಟು. ಜಿಬಿ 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 ನಮ್ಮ ಮನೆಯೆಲ್ಲ ಸಕ್ರೆ ಸಕ್ರದಂಗೆ ಆಗೈತ್ರಿ. ಅರ್ಶಿಯ ಬಂದ್ರಿ ಮನೆಗೆ ರೀ. ಅವ್ರ ಪುಪ್ಪು ಅವ್ರ ನಜ್ಮಾ ಅಪ್ಪ ಕುಂತಾರ ಇವತ್ತು. ಇವತ್ತಾಕಿ ಶಾಲಿ ರಜೆ ಹಾಕಿ ಮನೆ ಮನ್ಯಾಗ ಅದಾಳ್ರಿ. ಬೇಕಾತಾಡ್ರಿ ಅವ್ರ ದಾದಿಗೆ, ನನ್ನ ಶಾಲಿಗೆ ರಜೆ ಹಾಕ್ಸಿದ್ರ ನಾನು ಕುಂದ್ರಕ್ಕಿಲ್ಲ ಅಲ್ಲಿ ಅಂತೇಳಂದು. ಅವ್ರು ಇವತ್ತು ಬಂದಾರ ತಗೋ, ನೀನಾ ಕುಂತಿ ಡೈಲಿ, ಮತ್ತು ನಾಳೆ ಬೆಳಗ್ಗೆ ಕುಂದ್ರಂತೆ, ನಾಳೆ ಬೆಳಗ್ಗೆನೂ ಗದ್ದಲತ್ತೆ. ಅರ್ಶಿಯ ಸಿಟ್ಟು ಮಾಡ್ಕೊಳಕತ್ತಾಳ್ರಿ ಈಕಿ. ಮುಖ ನೋಡ್ರಿ ಈಕಿದು. ಅಳಬೇಡ ಮತ್ತೆ. ನಮ್ಮ ಜೇರ ಬಂದಾಳ್ರಿ ಇಲ್ಲಿ, ಮ್ಯಾಗಿ ಮಾಡ್ಕೊಂಬಂದಾಳ, ಮ್ಯಾಗಿ ತಿನ್ನಾಕತ್ತಾರ್ರಿ ಅಷ್ಟ್ರ. ಚಲೋ ಆತು ಬಿಡುವ.
ಬಂದ್ ನೋಡ್ ಸಚಿವ.
ಸುಲ್ತಾನ
ಹ್ಮ್ ಅಯ್ಯ ಅಯ್ಯ ಅಯ್ಯ, ನಾ ಏನ್ರ ಮಾಡ್ಯಾನಂದ್ರ ಅಷ್ಟು ಪ್ರೀತಿ ಅವಂಗ ತಿನ್ನಾಕ.
ಹೌದನ? ಹ್ಞೂ ಹ್ಞೂ ಅಷ್ಟು ಚಲೋ ಮಾಡಿರ್ತೀನಿ ನೀನು.
ಹ್ಮ್.
ನಾನು ಇಲ್ಲಿ ಅಂಗಡಿ ಬಂದೆ, ಗದ್ದಲ ನೋಡ್ರಿ ಎಷ್ಟು ಗದ್ದಲ ತುಂಬೈತಿ ಅಂತೇಳಿ ಅಂದ್ರೆ ಪಾಳೆ ರೀ, ಪಾಳೆ ಬಂದು ನಮ್ಮ ಅಂಗಡಿ ಎಲ್ಲ ಬಂದ್ ಆಗ್ಬಿಟ್ಟೈತಿ ಇಲ್ಲಿ ಅಂಗಡಿ ಪಾಳೆ ಎಲ್ಲ. ಹ್ಞೂ ಬರ್ರಿ. ನಾ ಇಲ್ಲಿ ಅಂಗಡಿ ಬಂದೆ ರೀ, ನಮ್ಮ ಸಬ್ಸ್ಕ್ರೈಬರ್ ಬಂದಾರ ಇಲ್ಲಿ. ಅವ್ರು ನೋಡ್ರಿ ಇಲ್ಲಿ ವಡಾಪಾವು ಏನೇನೋ ಭಾಳ ತೊಗೊಂಬಂದಾರಿಪ್ಪ, ಹುಡುಗರು ಚಾಕ್ಲೇಟ್ ಅದೆಲ್ಲ ನೋಡ್ರಿ. ಪಾಳೆ ರೀ ಅಲ್ಲಿಂತ ಹೋಗಿ ಪಾಳೆ ಹಿಂಗೆ ಹೋಗೈತ್ರಿ. ಹಿಂಗಾತಂದ್ರೆ ಗದ್ದಲ ಕಡಿಮೆ ಆಗ್ಬಿಡೈತ್ರಿ ಅಂಗಡಿದ.
ನನ್ನ ಏನ್
ನಮ್ಮ ಸಬ್ಸ್ಕ್ರೈಬರ್ ಬಂದಾರ, ವಿದ್ಯಾನಗರ ಅಂತ ಬಂದ್ರು ಅವರು. ನಾ ಹೋಗೋದಕ್ಕೆ ಅವ್ರು ಬಂದ್ರು, ಆಗಲೇ ಫೋನ್ ಹಚ್ಚಿದ್ರು ಬಿಡೋರು.
ಹಾ.
ನಾನು ಇಲ್ಲಿ ಹೋಗಿದ್ದೆ, ಅವ್ರು ಹಿಂಗೆ ಬಂದ್ರು, ನಾನು ಹಿಂಗೆ ಹೋದೆ, ಭೇಟಿ ಆದ ಇಬ್ರು.
ನೋಡ್
ವಡಾಪಾವ್ ತೊಗೊಂಬಂದಾರ ಎಲ್ಲರಿಗೂ ಸಾಕು ಸಾಕಾಗಂಗೆ.
ನೋಡ್ರಿ.
ನಮಗೂ ಇಲ್ಲಿ ನಾನು ತೊಗೊಂಬಂದೆ, ನಮ್ಗೆ ಉಳ್ಕಿದ್ದ ಲೇಟ್ ಬಂದೀನಿ.
ಹಾ,
ನೋಟ್ಬುಕ್ ತೊಗೊಂಬಂದಾರ.
ದರ್ಗಾ ಹೋಗ್ಯಾರೇನ್ರಿ?
ಹಾಂ, ಇಲ್ಲೇ ದರ್ಗಾಕ್ ಹೋಗ್ಯಾರ.
ಹ್ಮ್
ಆಗಲೇ ನಮ್ಮ ನವನಗರದ ಮೇಡಮ್ ಬಂದರು, ಅವರು ಬಳೆ ಇಟ್ಕೋರಿ ಅಂತಂದು ಜಂಪರ್ ಪೀಸ್ ಅದೆಲ್ಲ ಇದು ಮಾಡೋದ್ರು.
ಹ್ಮ್. ನೋಡ್ರಿ.
ಖುಷಿ ಹೌದಿಲ್ಲ ಒಂದು.
ಹಾ.
ಹಾಂ, ಅಕ್ಕ ತಂಗಿಯರ್ಕಿನ್ನ ಹೆಚ್ಚಿಂದ ಇದನ್ನ ಮಾಡ್ತಾರೆ ನೋಡು.
ಇಲ್ಲ, ಆದ್ರೂ ಜನ ಬೆಸ್ಟ್ ಸೋಷಿಯಲ್ ಬಿಡೋದ್ರಿಂದ ಎಷ್ಟು ಇದಾರ ನೋಡ.
ಹ್ಞೂ ಹ್ಞೂ ಭಾಳ ಜೀವ ಮಾಡ್ತಾರಮ್ಮ.
ಜಸ್ಟ್ ನಿಮ್ನ ನೋಡಿಲ್ಲ ಏನಿಲ್ಲ ಅಂದ್ರುನು.
ಹ್ಞೂ
ಆಗಲ್ ಮನಿ ಕಡೆನೂ ಬಂದಿದ್ರು ಚಾಚಿ, ಯಾರೋ ಬಿ ಬಿ ವಿ ಬಿ ಕಾಲೇಜ್ದಾಗ ಸ್ಟೂಡೆಂಟ್ ಅದಾರಂತ.
ಹ್ಞೂ ಹ್ಞೂ
ಅವ್ರ ಇಬ್ರು ಹೆಣ್ಮಕ್ಳು ಒಬ್ಬ ಅಣ್ಣ ಎಲ್ಲ ಬಂದಿದ್ರ.
ಹ್ಞೂ
ನಂಗ್ ತಲೆ ತಿರ್ಗೋದಕ್ ನಾ ಹೊರಗ್ ಬರ್ಲಿಲ್ಲ.
ಹೌದನ?
ಹುಡ್ಗುರ್ಗೆಲ್ಲಾ ಮಾತಾಡ್ಸಿ ಭೇಟಿಯಾಗಿ ಹೋದ್ರ ಅವ್ರು.
ಹೌದನ? ಏ ಚಲೋ ಆತು ಬಿಡುವ. ಅಮ್ಮ ಫೋನ್ ಹಚ್ಚಕತ್ರ ಗುರ್ತಿಸ್ತಾರ.
ನಮ್ ಹುಡ್ಗುರ್ಗಂತೂ ಎಲ್ಲಿ ಹೋದ್ರು ಗುರ್ತಿಸ್ತಾರ ನೋಡಿ ಯಾರಾದ್ರೂ ನೋಡೋರ್ ಎಲ್ಲಾರು ಶಾನೆ.
ಹಾಂ ನೋಡಲ್ಲ ನಿನ್ನ ಮಗಳ ಟೀಚರ್ ಹೊಕ್ಕಂತಾನ.
ಹಾ,
ವಿದ್ಯಾನಗರ್ಲಿಂತ ಬಂದ್ರಪ್ಪ ಅವರು ಸಬ್ಸ್ಕ್ರೈಬರ್.
ಹೌದಾ?
ಹ್ಞೂ ವಡಪಾವ್.
ಚಲೋ ಆತ್ ಬಿಡ್ರಿಪ್ಪ.
ಹಾಂ ನಮ್ಮ ಭಜನೆ ತಿಂದು ಗಟ್ಟಿ ಅವ್ರು ತಗೋರಿ, ಮತ್ತೆ ಅಂಗಡಿ ಬೇಸ್ಕೊಳಕೆಲ್ಲರೂ ಗಟ್ಟಿ ಹಾಕಿ ಕುಂದ್ರಿ.
ಹೌದ್ರಿ, ನೋಡ್ರಲ್ಲ ಹೆಂಗ್ ಮುಖಾಕತ್ತಾನವ ನಮಗಂತಾನ, ಹೊಡಿಯೋ ತಕ ಇಡೋ ತಕ ಅಂತ ಹೇಳಿ.
ಹಾಂ ಏನಂತ್ರಿ? ನಾನು ತಗೊಳಕಂತ ತಗೋರಿ, ನೀವು ತಿನ್ನಾಕತ್ರದ್ರಿ ಈಗ.
ನೋಡ್ರಲ್ಲ ಮುಖಾಕತ್ತಾನ. ಅವ್ನ್ ಅವ್ನ್ ತಕೋರಿ ಫಸ್ಟ್, ನಾನೇನ್ ತಗೊಳಕತ್ರಿ ಇಲ್ಲ.
ನೀವು ತಿನ್ನ ತೊಳಕ
ನಂದು ಬರೀ ಚಕ್ಲಿ.
ಚಕ್ಲೇನ್ರಿ ಅದು?
ಅವ್ನ್ ವಡಾಪಾವ್ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರವ, ಅಲ್ಲಿ ನೋಡಿ ತಿನ್ನೋದ.
ನವನಗರದವ್ರು ಬಂದಿದ್ರಿ, ನವನಗರದವ್ರಿ ಅವ್ರು ತಗೊಂಬಂದಾರ ಅದನ್ನ ಚಕ್ಲಿ ರೀ.
ಹೌದನ್ರಿ?
ಹ್ಞೂ
ಹ್ಮ್
लांब बोल कपच खारा सल्ल्या.
ಹ್ಮ್
ಎಷ್ಟೇನ್ರಿ ಬಂದಿನ ಅದು? ನಾಲ್ಕನೇ ದನ ಐತೇನ್ರಿ ಈಗ ಅದು?
ಆರ್ನೇದ್ರಿ.
ಏ ಬಿಡಪ್ಪ, ಪಟ್ಟಿ ಇಟ್ಟು ಸಿಗ್ತದೆ ನೋಡಿ.
ಮತ್ ನಾಳೆ ಬಂದ್ ಬೈತಾರಪ್ಪ ಅವ್ರು, ಹಿಂಗಂದ್ಲು ಸಖಿ ನಾವ ನನ್ನ ಹೊಟ್ಟೆ ನುಸಾಕತ್ ನಾವ್ ನಾ ಅಂದಲ್ರಿ ನಿಮ್ಮ ತಂಗಿನ ಅಂದಾರ ನೋಡ್ರಿ.
ನೂಸೆ ಅವಂಗ ನೂಸೆ ಸುಮ್ಮನೆ ಕುಂದ್ರಿ ಅಂತ.
ನೋಡ್ರಿ ನಿಮ್ಮ ತಂಗಿನ ಹಾಕತ್ತಾರ ನೋಡ್ರಿ. ಏನಾಯ್ತು ನಾವು ಗೊತ್ತಿಲ್ಲ ಹೆಸ್ರನ್ನ? ನಿಮ್ ಚಾಚನ್ ಬರ್ತಡೇ ಐತಲ್ಲಿ ಇವತ್ತು, ನನಗೂ ಗೊತ್ತಿಲ್ಲ.
ಹೇಳಮ್ಮ. ಫೇಸ್ಬುಕ್ ಒಳಗೆ ಏನ್ ನೋಡಿ ಇದು ಮಾಡಿರ್ಬೋದು.
ಡೇಟ್ ಏನೋ ಇದಾಗೈತೆ, ಅದು ಮಿಸ್ಟೇಕ್ ಆಗಿರ್ಬೇಕಲ್ಲಿ ಅದ್ರೊಳಗ, ಹಂಗಾಗಿ ಬರ್ತಡೇ ಬರ್ತಡೇ ಅಂತ ನಿಂತ್ಕೊಂಡ್ಬಿಟ್ರ.
ಅವ್ನ್ ಚಾಚನ್ ಇದನ್ನ ಐತಿ ನನ್ ಕಡೆ.
ಒಂದನೇ ತಿಂಗಳದಾಗ, ಹಾ ಜನವರಿ ತಿಂಗಳದಾಗ ಏನೈತೆ ಅವ್ರದ್ದು, ಫೆಬ್ರವರಿ ಅನ್ನ?
ಒಂದೇ ತಿಂಗಳದಾಗ ಕಳ್ಸಾರನ?
ಫೆಬ್ರವರಿ ಹನ್ನೆರಡು ಬಿಡಮಿ.
ಹಾ ಫೆಬ್ರವರಿ ಹನ್ನೆರಡು ಅಂತ ನೋಡ.
ಕೇಕ್ ಕೊಟ್ಟು ಕಳ್ಸಾರನ?
ಇಲ್ಲಿ ಬಂದೈತ್ ಕೇಕ್ ಈಗ ಅಲ್ಲಿ
ಆಯ್ತು ಬಿಡ, ಸೆಲೆಬ್ರೇಷನ್ ಮಾಡೋಣ.
ಮಾಡೋಣ. ನಾನು ಖುಷಿಯಿಂದ ತಲ್ಕ ಮನ್ಯಾಗಿದ್ದು ಬಂದು ಓಡಿ. ಹಾ ನಮ್ಮ ಮನೆಯವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ.
ಜೂನ್ ಒಂದೇನಾ?
ನಮ್ಮ ಮನೆಯವ್ರದ್ರಿ ಇವತ್ತ ನೋಡಲ್ ಕೇಕ್ ಬಂದೈತ್ರಿ ಅಲ್ಲಿ, ಅಲ್ಲಿ ನಿಂತೈತ್ ನೋಡ್ರಿ ಕೇಕ್ ಐತ್ರಿ.
ಇಲ್ಲೇ ಇಲ್ಲೇ ಕಟ್ ಮಾಡಿಸ್ಬಿಡ.
ಇಲ್ಲೇ ಕಟ್ ಮಾಡ್ಸ ಮತ್ತ ಮನೆ ಕಡೆ ಬರ್ರಿ ಅಂದ್ರೆ ಬರ್ಲಿಲ್ಲ ಅವ್ರು, ಇಲ್ಲೇ ಬಾ ಅಂತ ಕರ್ದಾರ ನನಗ. ಎಲ್ಲಿ ಹೋಗ್ಯಾರ ಅವ್ರ? ಇಲ್ಲ ಇಲ್ಲ. ಮತ್ತೆ ಇನ್ನೊಂದ್ರಿ ಪಾಳೆ ಹೋಗೇ ಇಲ್ಲ ನಮ್ಮ ಇದು ಪಾಳೆ ಗಿರಾಕಿ ಬಂದ ಅದು ಪಾಳೆ ರೀ, ಪೂರ ಪಾಳೆ ನಿಂತ್ಕೊಂಡ್ಬಿಡ್ತು, ಹೋಗೇ ಇಲ್ರಿ ಪಾಳೆ ನೋಡ್ರಿ. ಇಲ್ಲಿ ಎಲ್ಲಿವರೆಗೂ ಹೋಗೈತ್ರಿ, ಏಕ ಅಲ್ಲಿ ಹಿಂದ್ರವರೆಗೆ ಐತ್ರಿ ಪಾಳೆ. ಇದು ಐದು ಗಂಟೆಲಿದ್ದ ಪಾಳೆ ಬಂದ್ಬಿಡೈತ್ ನೋಡ್ರಿ ಹಿಂಗ. ನೋಡ್ರಿ ನಮ್ಮ ಮನೆಯವ್ರು ನನಗ ಗೊತ್ತಿಲ್ಲ ಅಂತಾರೆ ಬರ್ತಡೆ ಇದ್ದಿದ್ದು. ಹ್ಮ್ ಹಂಗಿನ ಬಿಸಾಕತ್ರ ನೋಡ್ರಿ. ಕೇಕ್ ಮಸ್ತ್ ಐತಾರಿಪ್ಪ ಕೇಕ.
ಕೇಕ್
ಹಾ ಅಸ್ಮತ್ತಲ್ಲಿ ಅಂತ ಬರ್ಸ್ಯಾರ.
इधर इधर इधर.
ಹಾ ಕಟ್ ನೋಡ್ರಿ.
ಅಷ್ಟ ಇದ್ ಮಾಡ್ಬೇಕ್ರಿ ಅದನ್ನ.
ಡೇಟ್
ಯಾವಾಗ ಐತಿ ಬರ್ತಡೆ ನಿಮ್ದ?
ನಮ್ಮ ಮನ್ಯಾಗಿನವ್ರಿಗೆ ಗೊತ್ತಿಲ್ಲ.
ಏ ಇರ್ತಾರ, ನಿಮ್ದು ಬರ್ತಡೆ ಐತಿ ತಗೋರಿ.
ಹ್ಯಾಪಿ ಬರ್ತಡೇ ರೀ.
ಮಾಮಿಗೆ ಹಾಕ. ಏ ಹಾಕು, ಏ
ಏ ನಂಗೆ ನಮ್ ಬ್ಯಾಡ ತಗೋರಿ, ನೀವ ತಿನ್ರಿ.
ಏ ಸ್ವಲ್ಪ ಹಾಕ. ಅವ ನೀ ಹಾಕ್ಬೇ.
ನೀ ಆಗಬೇ.
ಹಾಕ.
ಹ್ಮ್ ಹ್ಮ್ ನಮ್ಮ ಮೀರಾಮಂದ್ ನಾಟಕ ಶುರು ಆತ್ರಿಪ್ಪ. ನಾನಾ ಮಾಡ್ತಾ ನಾನಾ ಮಾಡ್ತಾ
ಹಾ ನೈಟ್ ಕತಿ ಜಾವನಿ ಹಿರು ಮೇವ್ ಕರ್ ಕೃಷಿ ಮೇವ್ ಕರ್ ಕೃಷಿ ಕರ್ ಕರುಷ
ಇನ್ನ ಸ್ವಲ್ಪ ದೊಡ್ಡಕಲ್ಲ ಬೇಕು ಅಂತ ನಿಂದಿರ್ತಾಳ ಆಕಿ. ಹ್ಮ್ ಹೆಂಗ್ ಮಾಡ್ತಿದ್ವ? ಅದೇನ್ ಕೈ ಅದ?
ಚಾಚಿ ಇಲ್ಲಿ ನೋಡಲ್ಲಿ.
ಅಯ್ಯ
ಕಸಾಗೆ ಅಮ್ಮು ಅಮ್ಮು ಕೈಸ
ಏ ಏ ಬೋಲ್
ಈ ನಾನಾಗ ಹಂಗ ಹಂಗ್ಸೋದು.
ಹ್ಞೂ ಬೋಲ್ ಬಿ
ಕಲಸ್ ಕಲಸ್ ಮಸ್ತ್ ಕಲಸ್ ನೀನ.
ಎಕ್ಕಿ ಪಂಚ್ ಬೋಲ್.
ಹ್ಮ್ ನಸ್ರಿನ ಸೂಪರ್.
ಅಪ್ಪ ಆತು ಸೋನು
ಹಾಂ ಚಂದ ಐತ್.
ಬರ್ತೇವೆ ತಗೋರಿ ಚಾಚಿ ನಾವು.
ಹೊಂಡ್ ಊಟ ಮಾಡ್ಕೊಂಡು ಹೋಗ್ಬರ್ರಿ.
ಇಲ್ರಿ, ಬರ್ತೇವೆ ತಗೋ, ನಾಳೆ ಬೆಳಗ್ಗೆ ಬರ್ತೇವೆ.
ಹಾಂ ಸ್ವಲ್ಪ ಉಂಡು ಹೋಗಿದ್ರ ಆಕಿತ್ತು ಬಿಡೇವ.
ಇಲ್ಲ ಇಲ್ಲ, ನಾಳೆ ಬರ್ತೀವಿ.
ನೋಡಲ್ಲ ಎಷ್ಟೊಂದು ಅನ್ನ ಅದು ಮಾಡೀನಿ.
ಏ ಬರ್ತೇವೆ ತಗೋ.
ಇಲ್ಲ ತಗೊಂಡ್ರಪ್ಪ ಒಂದಿಟ್ಟು
ಬ್ಯಾಡ ಬೇಡ, ನಾಳೆ ಬರ್ತೇನೆ ತಗೋ. ನಾಳೆ ಬೆಳಗ್ಗೆ ಇಲ್ಲೇ ನಾಷ್ಟಕ್ಕೆ ಬರ್ತೇನೆ, ಅದನ್ನ ಒಗ್ಗರಣೆ ಹಾಕ್ಬಿಡ್ರಿ.
ಅಷ್ಟ ಮಾಡ್ತೀನಿ, ಮತ್ತೆ ಎಗ್ ರೈಸ್ ಮಾಡ್ಬಿಡ್ತೀನಿ.
ಸೈ ನೇ ಪಾಪ
ಹಾಂ ಹಾಂ
ಬರ್ಲೆ?
ನಾವು ಬರ್ತೇವೆ ನಾವು ಬರ್ತೇವೆ
ನೀವು ಬರ್ತೀರಾ ನೀವು ಬರ್ತೀರಾ ಅವರು ಬರ್ತಾರಂತ್ರಿ ಅವರು ಬರ್ತಾರಂತ್ರಿ ನಮ್ಮ ಸಫಿಯಾರು ಬರ್ತಾರಂತ್ರಿ. ತೀರ್ಥ ಮೊರ ಮಗ ಮಠ ಏನು ಮಾಡ್ತಿದ್ವಿ ಊಟ ಮಾಡಕತ್ತೀರಿ ನಾವು ಈಗ ಇಲ್ಲಿ.
ತಾತ
ಅಮ್ಮಗೆ ಹೋಗ್ಬೇಕ್ರಿ, ಅಮ್ಮ ಈಗ ಹೋದ್ರು ಉಣ್ಣಂಗಿಲ್ಲ. ಹಾಗಾಗಿ ನಮ್ಮ ಅಪ್ಪ ನೀವು ಊಟ ಮಾಡಿದ್ರೆ ಉಣ್ತೀವ ಅನ್ನಕತ್ರ, ಅದಕ್ಕೆ ನಾನು ಈಗ ಅವ್ರು ಕೂಡ ಊಟ ಮಾಡ್ತೀನಿ ರೀ. ಇಲ್ಲ ಅಂಗಡಿ ಬಂದಿರಿ ನಾವು, ಅಮ್ಮ ಡಬ್ಬಿ ಕಟ್ಕೊಂಡದು ಆಕೆ ಎರಡು ಮಕ್ಕ ಮಕ್ಕೊಂಡದು ತೊಗೊಂಬಂದು ಇಲ್ಲಿ ಹಾಕಿದ್ರು ಅವ್ರಿಗೆ. ನಮ್ಮ ಅಪ್ಪ ನಾವು ಊಟ ಮಾಡಕತ್ರಿ ಈಗ.
ದೋಂಗ್ ಕೈಸಿ
ನಾವು ಮನ್ಯಾಗ ಉಂಡು ಬಂದಿದ್ರಿಪ್ಪ, ನಮ್ದು ಏನಿಲ್ಲ ಈಗ ಊಟ ಮಾಡೋದು, ನಂದು ಬೇಕಿದ್ದು ಚಿಂತೆ ಬಿಡ್ದು ಊಟ ಮಾಡೋದು. ಇಲ್ಲಿ ಪರ್ದ ಕಟ್ಟಿದ್ರು ನಮ್ಮ ಮನೆಯವ್ರು, ಒಂದೊಂದು ಗಿರಾಕಿ ಬರಾಕತ್ತಾವ ಇನ್ನೂ ಅಂತಂದ್ರು. ಪ್ಯಾಕಿಂಗ್ ಆತ್ರಿ ಫುಲ್. ಹ್ಞೂ ನಮ್ಮ ಬಾಬಾರ್ ಬಂದ್ಮೇಲೆ ನಮ್ಮ ಅಪ್ಪಾರ್ ಹೋಕಾರಿ. ಇರ್ರಿ ಇಲ್ಲೇ ಮಕ್ಕೋರಿ ಅಂತಂದು ಹೇಳಿದ್ರೆ ಮಕ್ಕೋಲ್ರಿ ಇವ್ರು. ನೀವು ಮಕ್ಕೊಂಡ್ರೆ ನಾನು ಮಕ್ಕೊಂತಿದ್ದೆ ಕೆಳಗೆ, ಅಷ್ಟ್ರ ಕಡೆ ಮಕ್ಕೊಂತಿದ್ದಿಲ್ಲ. ಹಿಂಗೆ ನೀವೇ ಅಂತಾರಿದ್ರಿ ಮಕ್ಕೋರಿ ಅಂತ ಹೇಳಿದ್ರೆ ಮನೆ ಇಲ್ದ್ರ ಗತೆ ಓಡೋಡಿ ಹೋಕ್ಕಾರ ಇವ್ರು.
ನಿದ್ ಬರಲ್ಲ ಬಿಡ.
ಪ್ಯಾನ್ ಹೊತ್ಕೊಂಬರ್ಬೇಕು ನೀವು ಬರೋ ಮುಂದೆ.
ಫ್ಯಾನ್ ಅಂತ ಸೊಳ್ಳಿನ ಅದಾವ, ನಿದ್ದೆ ಹತ್ತಂಗಿಲ್ಲ ಬಿಡ್ರಿಪ್ಪ.
ಜಾಗ ಚೇಂಜ್ ಆತನ ಹಂಗೆ ಆಕತಿಲ್ವ, ಜಾಗ ಚೇಂಜ್ ಆಕೈತಲ್ಲ, ನಿದ್ದೆ ಹತ್ತಂಗಿಲ್ಲ. ಇಲ್ಲ ನಾ ಅಮ್ಮರಿಗೆ ನಿದ್ದೆ ಹತ್ತಲ್ತಂತ ಎರಡು ಗಂಟೆ ಮಟ.
ಮತ್ತ
ಹಾಂ ನಿನ್ನೆ ಅಂಕರ್ ಯಾರು ಹತ್ತಿರ ನಾವು ಮಕ್ಕ ಮಟ ನಿನ್ನ ಒಂದು ಗಂಟೆ ಆಗೈತೆ ನಜ್ಮಾ ಜರ ನಿದ್ದಿನ ಬರಲ್ತು.
ಹಾ
ಒಂದು ಗಂಟೆಗೆ ಮೇಲೆ ಹೋಗಿ ಒಂದು ಗಂಟೆಗೆ ಹೋದ್ರು ಸಹಿತ ನಿದ್ದೆ ಬರಲ್ತು ನಿನ್ನೆ. ಹ್ಞೂ ಟೈಮ್ ಮಿಕ್ ಬಿಡುತ್ತೆ ನಿನ್ನೆ ನಮ್ದು ಮಕ್ಕಳದು.
ಏ ನಾವು ಚಚಿ ರೋಜಾ ಇರ್ಬೇಕಂದ್ರೆ ಯಾರು ಹೇಳಕ್ಕಾಗ್ಲಿಲ್ಲ ನಡಿ ನಮಗ್.
ಅವ್ವ ಇವ ಅಡ್ಡಾಟನ ಜಗ್ಗ ಆಕೈತಿ ನಮ್ದು. ಹ್ಞೂ ಕಾಲು ನೋವಿಗೆ ಮಾಡ್ಸ್ಕೊಂಬಾರ್ಯವ್ವ,
ಯವ್ವ
ಭಾಳ ನೋವಾಗೈತ್ರಿಪ್ಪ ನಮ್ಮ ಜೀರಂಗ್ ಕಾಲು ರೀ ಪಾಪ ಪಾಪ. ಇವತ್ತು ಅದ್ರಾಗ ಚಾ ಮಾಡೋದು ಅದು ಮಾಡೋದು ಚಾಯ್ ಕೊಡೋದು ಎಲ್ಲರಿಗೂ ಕೆಲಸ ಆಕಿದ ಮನ್ಯಾಗ.
ಇಲ್ತವ ಭಾಳ ಹವಾ ಹಾಕ್ಬೇಡಿ
ಭಾಳ ಹವಾ ಹಾಕ್ಬಾರ್ದಂತ್ರಿ.
ಅರ್ಶಿಣ ಮಾಡ್ಯಾ ಪಾಪ.
ಅರ್ಶಿಯ ದಾದಿ ಮಗ ಸಿಟ್ ದಾದಿ ಮಗ ಸಿಟ್ಟು ಬಂದು ಹಂಗೆ ಮಾಡಕತ್ಲ ಆಕಿ ಬಂದು.
ಹ್ಮ್ ಬಾಳ ಕುದ್ದಿ
ತಿರುಗ್ಸಾಲಿ ಪಲ್ಯವು.
ಮೊಹರಂನ್ಯಾಗ ರೀ?
ಮೊಹರಂನ್ಯಾಗ.
ಹಾಂ.
ರೊಟ್ಟಿ ಇವತ್ತು. ಈ ಮ ಹಾಂ, ಕತ್ತಲ ರಾತ್ರಿ ದಿವಸ.
ಈಗ ಕತ್ತಲ್ ರಾತ್ರಿ ದಿನ? ಹಾಂ.
ಕಿಚಡಿ ಪಲ್ಯವು.
ಮತ್ತೆ ಚೇಂಜ್ ಆಗೈತಲ್ರಿ ಈಗ, ಬರೀ ಒಗ್ಗರಣೆ ಅನ್ನ ಬದ್ನಿಕಾಯಿ ಪಲ್ಯ.
ಮಟನ್ ಪಲ್ಯವು, ಕಿಚಡಿ, ಬದ್ನಿಕಾಯಿ ಪಲ್ಯವು. ಹ್ಞೂ, ಅನ್ನದ ಮ್ಯಾಗ ಮಟನ್ ಪಲ್ಯ ಹಚ್ಚೋದು, ಕಿಚಡಿ ಮ್ಯಾಗ ಬದ್ನಿಕಾಯಿ ಪಲ್ಯ ಹಚ್ಚೋದು, ರೊಟ್ಟ್ಯಾಗ ತಿರ್ಗ್ಸಾಲಿ ಪಲ್ಯ ಇಡೋದು.
ಹಾಂ. ಹ್ಞೂ. ಇಷ್ಟು ಮಾಡ್ಬೇಕಾಯ್ತ್ರಿ ಇವತ್ತಿನ ದಿನ ರೀ?
ಹಾಂ, ಆ ಬಳಿಕ ಗಂಧ ಇದ ಮನಿ ಒಳಗ.
ಇದ ಮನಿ ಒಳಗ ರೀ ಈಗ? ಹಾಂ.
ಗಂಧ ಹರ್ದು ಇಷ್ಟು ಇಷ್ಟ ಮಣ್ಣಿನ ಇವು ಬರ್ತಿದ್ವು ಅವಕ್ಕ ಮುಸುಳ.
ಹಾಂ.
ಅಂದ ಅದ್ರಾಗ ಅದು ಅಲ್ಲೊಂದು ಗಂಧ, ಇಲ್ಲೊಂದು ಗಂಧ. ಆ ಬಳಕ ಇಷ್ಟಿಷ್ಟು ಕಟ್ಗೆ ಕಟ್ಕೊಂಡ್ ಹೋಗ್ಬೇಕು.
ಹ್ಞೂ. ಹ್ಞೂ.
ಕಟ್ಗೆ ಕಟ್ಕೊಂಡ್ ಹೋಗಿ ಶರ್ಬತ್ ಮಾಡ್ಕೊಂಡು.
ಏನಿಲ್ಲ ಇಲ್ಲ, ನಮ್ಮ ಮನಿ ಒಳಗೆ ಕಟ್ಗಿನೂ ಒಯ್ಯಂಗಿಲ್ಲ ಇಲ್ಲ ನಾವು. ಇದು ಅಲೆ ಅಲೆ ಏನಂತಾರಲ್ಲ ಅದಕ್ಕೆ ಹಾಕಾಕ.
ಇಲ್ಲ ಇಲ್ಲ, ನಿಮ್ಮ ಅತ್ತಿ ಬಂದ್ ಏನ್ ಮಾಡ್ಯಾಳ, ನಾಳೆ ಬಂದ್ ಐದು ಸಸ್ತ್ಯಾರ ಬೈಕೋತ್ ಕುದುರ್ಬಾರ್ದ ಅಂತಂದ ಬಂದ್ ಮಾಡ್ಯಾಳ.
ಹಗುರ್ ಮಾಡ್ಬಿಟ್ರವ್ರ. ಹಂಗಿಲ್ಲ, ಅಮ್ಮಾಗ ಅಮ್ಮಾಗ ಇದು ಆಗ್ಬಾರ್ದು ಅಂತಂದು ಬ್ರಾ ಬದ್ನಿಕಾಯಿ ಪಲ್ಯ ಒಗ್ಗರಣೆ ನಿಮ್ಮ ಮುಗಿಸ್ಬಿಟ್ಟಾರ ಅವ್ರ.
ಅದು ಇಷ್ಟ ಅಂಗಡಿ ಬಿಸ್ನೆಸ್ ನಡ್ಕೋತ ಚಚ್ಚಿ ಮಾಡೋದ್ ಆಗಂಗಿಲ್ಲ ಅಂತ ಪದ್ಧತಿ ಚೇಂಜ್ ಮಾಡ್ಕೊಂಡ್ರು.
ಹ್ಞೂ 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 ನಮಗೆ ಹಗರ ಆತಲ್ ಬಿಡು ಇವತ್ತಾಗ್ರ ಯಾಕಲ್ಲಿ
ಆ ಜೋಳ ಕುಟ್ಟಿ ಜೋಳ
ಹ್ಮ್
ಇಷ್ಟೆಲ್ಲ ಮಾಡ್ಬೇಕಂದ್ರೆ.
ಕುಟ್ಟಿ ಕಿಚಡಿ ಮಾಡ್ಬೇಕು ಗಂಗಮ್ಮ.
ಹ್ಞೂ, ಹಾಕಿದ್ದಿಲ್ಲ.
ಇಲ್ಲಾಂದ್ರೆ ಕೇಳ್ದ ಡವ ಕುಟ್ಟಿ ಕೊಡ್ಬೇಕು ನಮಗ.
ಹ್ಮ್
ಈಗ ಸೊ ಸೊಪ್ಪ್ಯಾರ ಮನೆ ನೋಡಿ ಹಂಗ ಮಾಡ್ಯಾರ ನೋಡವ್ರು, ಜೋಳ ಕುಟ್ಟಿ ಕುಟ್ಟಿ ಕಿಚಡಿ.
ಹೌದು, ನಮ್ ಊರಾಗು ಹಂಗ ಚಾಚಿ.
ಒಂದು ಗಂಟೆ ಹಾಕ್ ಬಂತ್ರಿ ಟೈಮ್ ಮತ್ತೆ ಹೊಳ್ಳಿ. ಹೋಯ್ ಬರ್ರಿ ಅಪ್ಪ ಹಂಗಾದ್ರ. ಸೋನು ಕರ್ಕೊಂಡು ಹೋಗ್ರಿ, ನಾನು ಹೋಗ್ತೀನಿ ಮನೆಗೆ.
ಹ್ಮ್ ಆ ಕಲ್ಲು ಹಿಡ್ದು.
ಹ್ಞೂ ಹಾಂ, ಗಟ್ಟಿ ಹಿಡ್ಕೋರಿ ಆಕಿಗೆ.
ಅಲ್ಲಿ ನೀ ದಾಟೋದ ಗಾಡಿ ನೋಡಿ ದಾಟುವ.
ಹಾಂ, ಹ್ಞೂ ರೀ, ಹ್ಞೂ ರೀ.
ತಡ್ರಿ.
ಹ್ಞೂ,
ಹೌದು,
ನಾನು ಮಾಮ.
ಬಾಯ್ ಅಪ್ಪ, ಬೆಳಗ್ಗೆ ಜಲ್ದಿ ಬರ್ರಿ. ಹಾಂ ಹ್ಞೂ.
ಹಾ.